ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot Do or Die News ಚಾನಲಿಗೆ ಸ್ವಾಗತ. ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ, ನವನಗರ. ಇವತ್ತಿನ ಸುದ್ದಿ ಇದಾಗಿದೆ.
ಮಲ್ಲಪ್ರಭಾ ಫ್ಯಾಕ್ಟ್ರಿಯ ಇಪ್ಪತ್ತೈದನೇದಲ್ರಿ ಇದು ಎಲೆಕ್ಷನ್, ಎಷ್ಟನೇದ್ರಿ ಇದು?
ಏ ಅದನ್ನೇನು ಅನ್ಬಾರ್ದು ತೋರಿ.
ಹಾಂ ಹಾಂ ಚುನಾವಣೆಯ ಇಪ್ಪತ್ತೈದರ ಚುನಾವಣೆಯ ನಮ್ಮ ಜನಪ್ರಿಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ರವರ ಬೆಂಬಲಿತರಾದ ಜನಪ್ರಿಯ ನಮ್ಮ ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಜಿಲ್ಲಾ ಪಂಚಾಯತ್ ಆಗಲಿ, ಊರ ಚೇರ್ಮನ್ರಾಗಲಿ, ನಮ್ಮ ಹುಣಸೆಕಟ್ಟಿ ಶಂಕರಣ್ಣ ಹೊಳಿಯವರು ಭಾಳ ಸಮಾಜದೊಳಗೆ ಒಂದು ಒಳ್ಳೆಯ ಕೆಲಸ ಮಾಡಿ ಅವ್ರ ಹೆಸರು ಮಾಡ್ಕೊಂಡಾರ. ಅದಕ್ಕಾಗಿ ಇವತ್ತಿಗೆ ನಾವು ನಮ್ಮ ಚಾನಲ್ ವತಿಯಿಂದ ಅವ್ರನ್ನ ಸಂದರ್ಶನ ತೊಗೊಳ್ತಿದ್ವಿ. ಆದ ಕಾರಣ ಈ ಸಲ ಎಲೆಕ್ಷನ್ ಒಳಗೆ ಅವರ ಎಮ್ ಕೆ ಹುಬ್ಬಳ್ಳಿಯಲ್ಲಿ ಪ್ರಚಾರ ಮಾಡುವ ನಿಮಿತ್ತ ನಾವು ಇವತ್ತಿಗೆ ಅವ್ರನ್ನ ಸಂದರ್ಶನ ತಗೋತೀವಿ. ಅಣ್ಣಾರ, ನಿಮ್ಮ ಇದಕ್ಕೆ ಈ ಫ್ಯಾಕ್ಟ್ರಿಯಿಂದನ ಭಾಳ ಹೆಸರು ಕೆಟ್ಟದಂತ ನಾವು ಕೇಳ್ತಾ ಇದ್ದೀವಿ. ಇನ್ನು ಮ್ಯಾಲೆ ನಿಮಗೆ ಅಧಿಕಾರ ಬರಂತೇಳಿ ಭಾಳ ಜನದಿಂದ ನಾವು ಸಮೀಕ್ಷೆ ಮಾಡಿದ್ದೀವಿ. ಆದ ಕಾರಣ ಇದು ಸುಧಾರಣೆ ಆಗ್ಬೇಕಂತ ನಾವು ಕೇಳ್ತಾ ಇದ್ದೇವೆ. ನಿಮ್ಮ ಆಸೆ ಏನಂತ ಅಣ್ಣಾರ?
ಈಗಾಗಲೇ ನಾವು ಅಧಿಕಾರ ವಹಿಸಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟರ ಅಧಿಕಾರದಾಗಿದ್ವಿ. ಆ ರೈತ ಬಾಂಧವ್ರಿಗೂ ಗುರ್ತೈತಿ, ಕಾರ್ಮಿಕರಿಗೂ ಗುರ್ತೈತಿ ನಾವೇನು ಸೇವಾ ಮಾಡಿದೆವು ಅನ್ನೋದು ಫ್ಯಾಕ್ಟ್ರಿಗೆ. ಈಗ ನಮ್ಮ ಅಣ್ತಮ್ಮರೆಲ್ಲರೂ ಈ ಡೈರೆಕ್ಟು ಜಾಕ್ ನಿಂತಾರು. ಮತ್ತು ಬಾಬಾ ಸಾಹೇಬ್ ಎಮ್ ಎಲ್ ಎ ಅವರು, ಚಂದ್ರರಾಜ್ ಶೆಟ್ಟಿ ಅವರು, ಹಲಗೇಕರ್ ಅವರು ಎಲ್ಲರೂ ಸಮ್ಮತದೊಳಗೆ ನಡೆದತ್ರಿ. ಬಿ ಜೆ ಪಿ ಕಾಂಗ್ರೆಸ್ ಕೂಡಿ ಮಾಡತ್ತೈತಿ. ಯಾಕಂದ್ರೆ ಒಂದು ಸಂಸ್ಥೆ ಉಳಿಲಿ, ಕಾರ್ಮಿಕರ ಉದ್ಧಾರ ಆಗಲಿ, ನಮ್ಮ ರೈತರು ಉದ್ಧಾರ ಆಗಲಿ ಅನ್ನುವಂಥ ದೃಷ್ಟಿ ಇಟ್ಟುಕೊಂಡ ಎಲ್ಲರೂ ಕೈ ಜೋಡಿಸಿದಾರು. ಇತಿಹಾಸದೊಳಗೆ ಫಸ್ಟ್ ಇದು ಕಾಂಗ್ರೆಸ್ ಬಿ ಜೆ ಪಿ ಮಾಡಿದ್ದ. ಯಾಕಂದ್ರ ಅಧೋಗತಿಗೆ ಹೋಗೈತಿ ಫ್ಯಾಕ್ಟ್ರಿ. ಈಗಾಗಲೇ ಏನು ಮಾಡಿದಾರ ಎಲ್ಲರಿಗೂ ಗುರ್ತೈತಿ. ಯಾರು ಮಾಡಿದಾರು ಬಿಟ್ಟಿದಾರು ಮತ್ತೊಬ್ಬರ ಹೆಸರು ನಾವೇನು ಹೇಳತ್ತಿಲ್ಲ. ಆದ್ರ ಈ ಕಬ್ಬ ನುರ್ಸೋದ್ರೊಳಗ ಏನೇನಾಗೈತೆ ಅನ್ನೋದನ್ನ ಎಲ್ಲರಿಗೂ ಗುರ್ತೈತಿ. ದಯಮಾಡಿ ಎಲ್ಲರೂ ರೈತರು, ನಾವು ಈಗೆಲ್ಲ ಹೊಸ ಹುಡುಗರು ಎಲ್ಲ ಕೂಡಿ ನಿಂತಿರ್ತೇವು. ಹಿಂದವರು ಈಗ ನಮ್ಮ ಬಾಬಾ ಸಾಹೇಬ್ ಎಮ್ ಎಲ್ ಅವರು ಮನಸ್ಸು ತಗೊಂಡ ನನ್ನ ಕ್ಷೇತ್ರದಾಗ ಇದು ಫ್ಯಾಕ್ಟ್ರಿ ಬಂದ್ ಬೀಳಬಾರ್ದು, ಚಲಾವಣೆ ಇರಬೇಕಿದು ಯಾವ್ದ ಪರಿಸ್ಥಿತಿ ಅಂತೇಳಿ ಚಂದ್ರರಾಜ್ ಜಟ್ಟಿಹೊಳಿ ಅವರಿಗೆ ಭಾಳ ರಿಕ್ ಮಾಡಿ ಮತ್ತು ಹಲಿಗೇಕರ್ ರಿಕ್ ಮಾಡಿ ಹದಿನೈದು ದಿವಸ ಓಡಾಡಿ ಪಾಪ ಅವ್ರು ದೊಡ್ಡ ಪ್ರಯತ್ನಗಾರ ಅಂತೇಳಿ ಈಗ ಎಲ್ಲರಿಗೂ ಇಂಥವ್ರು ದೇವರ ಒಳ್ಳೇದು ಕೊಡ್ಸತ್ತಾನ ಬಂಡ್ಯಮ್ಮನ ಸಾಕ್ಷಿಯಾಗಿ. ಯಾಕಂತಂದ್ರೆ ಇಂಥದ್ದು ಯಾವಾಗೂ ಕೂಡಿರ್ಕಿಲ್ಲ. ಈ ಫ್ಯಾಕ್ಟ್ರಿ ಮಾಡೇ ತೋರಿಸ್ಬೇಕು, ಒಳ್ಳೇದು ಮಾಡೇ ತೋರಿಸ್ಬೇಕು. ಮೊದಲಿಂದು ಗತವೈಭವ ಇದನ್ನು ಒಳ್ಳೆ ಮರುಕಳಿಸ್ಬೇಕು.
ಈಗ ಪಕ್ಷಾತೀತ ಅಂದಿರಲ್ಲ, ಇದು ಭಾಳ ಒಳ್ಳೆ ಖುಷಿ ಆಯ್ತು ನಮಗೆ.
ಹ್ಞೂ ರೀ.
ನಮ್ಮ ಕಿತ್ತೂರು ಭಾಗದಾಗಲಿ ರಾಜ್ಯಕ್ಕೆ ಒಂದು ಹೆಸರಾದಂಥ ಒಂದು ಇದು ನಮ್ಮ ಕಿತ್ತೂರು ನಾಡಿಂದು. ಪಕ್ಷಾತೀತ ಮಾಡಿದಾಗ ನಿಮಗೆ ಈಗ ನೀವು ಒಂದು ಬಣದೊಳಗೆ ಗುರುತಿಸ್ಕೊಂಡಾರ. ಈಗ ಆ ಬಣದವ್ರು ಕೂಡಿದಾರ ನಿಮ್ಮ ಅಂತೇಳಿ
ಯಾಕಂದ್ರೆ ಕಾಂಗ್ರೆಸ್ದವರು ಬಿಜೆಪಿ ಎಲ್ಲರೂ ಕೂಡಿ ಮಾಡಿದ್ರು.
ಕೂಡೇ ಮಾಡತ್ತಾರೆ. ಇದ್ರೊಳಗೆ ಎಲ್ಲ ಕೂಡೇ ಮಾಡತ್ತಾರೆ ಈಗ.
ಏ ನೀವು ಇದಕ್ಕೆ ಏನು ಒಟ್ಟ ಯಾವ ಪಕ್ಷ ಅತೀತವಾಗಿರಿಲ್ಲ.
ಭಾಳ ಒಳ್ಳೆ ಕೆಲಸ. ಇದ್ರೊಳಗೆ ನಿಮಗೆ ಯಾರ್ದಾರ ಅವ್ರಿಗೆ ಕೊಡ್ರಲ್ಲ, ಅವ್ರಿಗೆ ಯಾಕೆ ಮಾತಾಡಕ್ಕೆ ಕೊಡ್ರಲ್ಲ ಒಂದು ಎರಡು ಮಾತು.
ನಮ್ಮ ಶಿವನಗೌಡರು ಮಾತಾಡ್ತಾರೆ,
ಯಾಕೆ
ಬಿಜೆಪಿ.
ತಮ್ಮ ಹೆಸರೇನು?
ಹಾಂ, ಶ್ರೀಕಾಂತ್ ಇಟ್ಗೆ ಅಂತ ಈಗ ಚಿಕ್ಕನೂರು.
ಶ್ರೀಕಾಂತ್ ಇಟ್ಗಿ.
ನಾವು ಖಾನಾಪುರ ಕ್ಷೇತ್ರ ರೀ.
ಹಾಂ, B J P.
ನಾವು B J P M L A, B J P M L A. ನಾವು ಕಾಂಗ್ರೆಸ್ ಎಮ್ ಎಲ್ ಎ ಅವರು, ನಮ್ಮ ಚಂದ್ರರಾಜ್ ಹಟ್ಟಿಹೊಳಿ ಅವರು ರೀ ಎಮ್ ಎಲ್ ಸಿ ಅವರು ಎಲ್ಲ ಕೂಡ ಒಂದೇ ಪ್ಯಾನಲ್ ಮಾಡಿ ಮಾತಾಡ್ಕೊಂಡು ಈ ಫ್ಯಾಕ್ಟ್ರಿ ಉಳಿಗಾಗಿ ಮಾಡತ್ತದ.
ಭಾಳ ಒಳ್ಳೆ ಕೆಲಸ ಅಲ್ಲ.
ಯಾರು ಏನು ಮಾಡ್ತಾರ ನಮ್ದು ಎಲ್ಲ ಒಮ್ಮತದ ಸಹಮತ ಅಂತ. ಅವ್ರು ಇವರು ಅಂತ ಏನಿಲ್ಲ ಇಲ್ಲ ಹತ್ರ. ಯಾವ ರೈತರಿಗೇನು ರೈತರದ್ದು ಯಾವ ಪಕ್ಷ ಇಲ್ಲ, ಹಿತದೃಷ್ಟಿಯಿಂದ ಇಲ್ಲ. ಫ್ಯಾಕ್ಟ್ರಿ ಉಳಿಬೇಕು ಮಾಡ್ಬೇಕಂತ ಮಾಡೋದು ಹೊರತು ಯಾವುದೂ ಏನಕ್ಕೆ ದುರುದ್ದೇಶ ಯಾವುದೂ ಇಲ್ಲ. ನಮ್ದೇನಿಲ್ಲ, ಕಾಲ್ ಕಾಲ್ ಕೊಡುವ ಬಿಲ್ಲು ರೈತರದ ವರ್ಕರ ಪಗಾರ ಕೊಟ್ಟು ನಾವು ಸುಸ್ಥಿತಿಯಲ್ಲಿ ನಡೆಸ್ತಾವಂತ ನಮ್ಮ ಚಾನಲ್.
ಹ್ಞೂ ನಾವೀಗ ಎರಡು ಮೂರು ದಿವಸದಿಂದ ನಾವು ಕೇಳಿದ್ವಿ ಇದನ್ನು, ಪಕ್ಷಾಜಿತ್ ಅಂತ ನಮ್ಮ ಶಂಕರಣ್ಣ ಹೊಳಿಯವ್ರು ಅಂದರು.
ಹೌದು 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 ಹೌದು
ಆದ್ರೆ ಕೇಳಿ ನಾವು ನ್ಯೂಸ್ ಮಾಡಿ ಕಲ್ಸ ನಮಗೂ ಭಾಳ ಖುಷಿ ಆಗೈತಿ.
ನಮ್ಮ ಎಮ್ ಎಲ್ ಎ ಅವರು ಸಾಕ್ಷಿ ಅದಾರಲ್ಲ, ಬಿ ಜೆ ಪಿ ಅವ್ರು ಎಮ್ ಎಲ್ ಎ ಅವರು ಅದಾರಲ್ಲ.
ಎಲ್ಲ ರೈತಗಾಗಿ ಒಳ್ಳೇದಾಗಲಿ ಅಂತ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ.
ಹಂಗೇನು
ಮುಂದೆ ನೀವು ಏನು ಈಗ ಪೆನಲ್ ಒಳಗೆ ಕೊಟ್ಟಿರಲ್ಲ, ನಾವು ಹಿಂಗೆ ಮಾಡ್ತೇವೆ ಅಂತೇಳಿ, ಅದ್ರೊಳಗೆ ಹಂತ ಹಂತವಾಗಿ ಮಾಡ್ತಾರೆ ರೀ.
ಹಾಂ, ಹೌದು ಹೌದು, ಹಂತ ಹಂತವಾಗಿ ಮಾಡ್ತಾರೆ ಅಂತ ಹೇಳಿದ್ದೇವೆ. ಹೌದು, ಹಂತ ಹಂತವಾಗಿ ಮಾಡ್ತಾರೆ. ಎಲ್ಲನೂ ಒಮ್ಮೆ ಮಾಡೋಕ್ಕಾಗೋಲ್ಲ, ಅದು ಸಾಲನೂ ಹರಿಯಾಕಾಗೋಲ್ಲ.
ಹಾಂ,
ಹಂತ ಹಂತವಾಗಿ ನಮ್ಮ ಲಾಭದಾಯಕ ಹೆಚ್ಚು ಆತ ಹೆಚ್ಚು ಕಸಿಂಗ್ ಆತಂದು ಕಟ್ ಕಟ್ ಮಾಡ್ಕೊಂತ ಹೋಗ್ತಾವ್ರಿ. ಈಗ ಆರು ಏಳು ಲಕ್ಷ ಆತಂದ್ರೆ ಅದು ಮಾಡಕ್ಕೆ ಬರೋದು, ಎರಡು ಲಕ್ಷ ಮೂರು ಲಕ್ಷ ಆದ್ರೆ ಮಾಡಕ್ಕೆ ಬರೋದಿಲ್ಲ.
ತಮ್ಮ ಹೆಸರೇನು ಸರ್?
ಶ್ರೀಕಾಂತ್ ಇಟ್ಟಿಗೆ ಅಂತ ಹೇಳಿ ನಮ್ಮ ನಮ್ಮ ಇಟ್ಟಿಗೆ ಅರ್ಜುನ್ ಇಟ್ಟಿಗೆ ಅವ್ರ ಬ್ರದರ್.
ಹಾಂ, ಯಾವ
ನಾವು
ಯಾವ ಇದ್ರೊಳಗೆ ಪೋಸ್ಟ್ನ ಅಧ್ಯಕ್ಷ ಒಳಗದ್ರಿ?
ನಾವು ಈಗ ಸದ್ಯ ಇದ್ರಾಗ ಅದಾವ್ರಿ. ಈಗ ನಾವು ಮೊದ್ಲ ಕ್ಯಾಂಡಿಡೇಟ್ ನಮ್ಮ ಬ್ರದರ್ ಸಿ ಪಿ ಮೆಂಬರ್ ಇದ್ರು ಮೊದ್ಲ, ನಮ್ಮ ಸ್ಟೇಟ್ ಲೆವೆಲ್ ಡೈರೆಕ್ಟರ್ ಇದ್ರು ಅವ್ರು.
ಇರ್ರಿ ಇಲ್ರಿ. ಹಾಂ, ಆಯ್ತು.
ಹಾಂ, ನಾವು ಜನಸೇವೆ ಅಂತೂ ಕಾಯಂ ನಮ್ಮ ನಿರಂತರ ನಮ್ದೆಲ್ಲ.
ಒಂದು
ಅಲ್ಲಿ ಜನರಲ್ದೊಳಗ ಒಂಬತ್ತು ಮಂದಿ ಇರ್ತಾರೆ. ಶ್ರೀಕಾಂತ್ ಇಟ್ಗಿ ಶ್ರೀಕಾಂತ್ ನಾಗಪ್ಪ ಮೂರ್ ನಂಬರ್, ಆರು ನಂಬರ್ ಕಿಲ್ಲೇದಾರ್ ಶಂಕರ್ ಪರಪ್ಪ ರೀ, ಎಂಟು ನಂಬರ್ ತುರುಮರಿ ಶ್ರೀಶೈಲ್ ಬಸಪ್ಪ ರೀ, ಹತ್ತು ನಂಬರ್ ಪಾಟೀಲ್ ರಘು ಚಂದ್ರಶೇಖರ್, ಹನ್ನೊಂದು ನಂಬರ್ ಪಾಟೀಲ್ ರಾಮನಗೌಡ ಸಣ್ಣಗೌಡ್ರಿ, ಹನ್ನೆರಡು ನಂಬರ್ ಪಾಟೀಲ್ ಶಿವನಗೌಡ ದೊಡ್ಡಗೌಡ್ರಿ, ಹದಿನಾರು ನಂಬರ್ ಮರಡಿ ಶಿವಪುತ್ರಪ್ಪ ಬಸವಣ್ಣಪ್ಪ ರೀ, ಇಪ್ಪತ್ತಾರು ನಂಬರ್ ಹುಲ್ಲಿಕಟ್ಟಿ ಸುರೇಶ್ ಯಲ್ಲಪ್ಪ ರೀ, ಇಪ್ಪತ್ತೇಳು ನಂಬರ್ ಹಟ್ಟಿಹೊಳಿ ಚಂದ್ರಾಜ್ ರೀ ಎಮ್ ಎಲ್ ಸಿ.
ಹಾಂ ಹಾಂ
ಮಹಿಳಾ ಮೀಸಲು ಮತಕ್ಷೇತ್ರದಾಗ ನಾಲ್ಕು ನಂಬರ್ ಲಲಿತಾ ಬಾಲಚಂದ್ರ ಪಾಟೀಲ್ ರೀ, ಹ್ಞೂ ಐದು ನಂಬರ್ ಲಂಗೋಟಿ ಸುನಿತಾ ಮಾಂತೇಶ್ ರೀ, ದೂರದರ್ಶನ.
ಕ್ಯೂ ಸರ್.
ಇದು ಆ ವರ್ಗ ರೀ. ಒನ್ ನಂಬರ ಫಕ್ಕೀರಪ್ಪ ಸಕ್ರೆಣ್ಣವ್ರ,
ಆಯ್ತು.
ಇವರ ಗುರುತು ಟೋಪಿ ರೀ. ಬ ವರ್ಗ ರೀ. ಎರಡು ನಂಬರ ಹೊಳಿ ಶಂಕರ್ ಸಿದಪ್ಪ, ಇವರದು ಗುರುತ ಡಿಸ್ ಎಂಟೆನಾ ಟಿವಿ ಬುಟ್ಟಿ. ಪರಿಶಿಷ್ಟ ಜಾತಿ ರೀ. ಎರಡು ನಂಬರ ಬಾಳಪ್ಪ ದುರ್ಗಪ್ಪ ಪೂಜಾರ್. ಪರಿಶಿಷ್ಟ ಪಂಗಡ ಬರ್ಮಪ್ಪ ಕಲ್ಲಪ್ಪ ಸಿಗಳಿ ಒನ್ ನಂಬರ್.
ಹಾಗೆ.